ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು Swift Dizire ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
18 ಮಾಡಲು ಸರ್.
ಓನರ್ ಎಷ್ಟಾಗಿದ್ರಣ?
ಐದನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
145.
140.
ಹಾಂ ಸರ್.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಲೋನ್ ಇದೆ, ಎಷ್ಟಿದೆ ಲೋನು?
2.80, ಎರಡು, ಹ್ಞೂ ಸರ್, 2.60 ಏನಿದೆ ಸರ್.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್, ಕ್ಲಿಯರ್ ಮಾಡಿಕೊಡ್ತೀನಿ, ಇಲ್ಲ ಕಂಟಿನ್ಯೂ ಕಂಟಿನ್ಯೂ.
ಬೇಕಂದ್ರೆ ಕಂಟಿನ್ಯೂ ಕೊಡ್ತೀರಾ?
ಹಾಂ.
EMI ಎಷ್ಟು ಬರುತ್ತೆ ತಿಂಗಳಿಗೆ ಇದು?
10,000 ಬರುತ್ತೆ.
ಎಷ್ಟು?
10,000 ಸರ್.
10,000.
9,870 ಐತೆ.
ಹ್ಞೂ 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 ಇನ್ನು ಎಷ್ಟು ಕಂತಿದೆ ಅದು?
ಸರ್, ಅದು 30 ಕಂತು ಮಾಡಿದ್ವಿ. ಕಟ್ಟಿದ್ವಿ ಸರ್, ಇನ್ನು 26 ಏನೋ ಇದೆ ಸರ್.
ಗಾಡಿದು ಫೀಚರ್ಸ್ ಏನು ಒಳಗಡೆ?
ಅದೇ ಇದೆ ಸರ್, ಇದೆ four window.
Power window, power steering, AC system?
ಅದು System ಇಲ್ಲ ಸರ್.
ಸಿಸ್ಟಮ್ ಇಲ್ವಾ?
ಸಿಸ್ಟಮ್ ಇಲ್ಲ ಸರ್, ಅದು AC run ಮಾಡ್ತಾ ಒಂದು ವರ್ಕ್ ಇದೆ.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಏನಿದು?
ಅದು 22 ಬರುತ್ತೆ ಸರ್.
22.
ಹ್ಞೂ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ sir, tax sir.
Tyre condition?
Tyre condition ಚೆನ್ನಾಗಿದೆ ಸರ್, 50% ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಹಾಂ ಸರ್.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
22 sir, 22, 20 sir.
20 20 ಕೊಡ್ತದೆ.
ಹಾಂ ಸರ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಗಾಡಿದು?
ಏನಿಲ್ಲ ಸರ್.
ಆ ಥರ ಏನಿಲ್ಲ?
ಅದೇ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಇಲ್ಲ ಸರ್, ಏನು ಮಾಡಿಸಿಲ್ಲ ಸರ್ ಎಷ್ಟು.
ಏನು ಮಾಡಿಸಿಲ್ಲ.
ಇಲ್ಲ.
ಲೊಕೇಶನ್ ಸರ್ ಗಾಡಿ ಇರೋದು?
ಬಳ್ಳಾರಿ.
ಬಳ್ಳಾರಿ?
ಹಾಂ.
ಅಲ್ಲಿ ಲೋಕಲ?
ಹಾಂ, ಲೋಕಲ್ ಸರ್, ಬಳ್ಳಾರಿ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಕ್ಲೋಸಿಂಗ್ ಅಂದರೆ 4.70 ಕೊಟ್ಟರೆ ಬಿಡ್ತೀವಿ ಸರ್, 4.70, ಒಂದು 10,000 ಕಡಿಮೆ ಸರ್.
4.70, ಒಂದು 10,000 ಬಿಡ್ತೀರಾ, ಫುಲ್ ಕ್ಯಾಶು?
ಹಾಂ sir, full cash.
Loan continue ಕೊಟ್ಟರೆ ಎಷ್ಟು ಕೇಳ್ತೀರಾ?
ಲೋನ್ ಕಂಟಿನ್ಯೂ ಕೊಟ್ಟರೆ, ಲೋನ್ ಕಂಟಿನ್ಯೂ ಮಾಡಿದ್ರೆ ಸರ್, ನಮಗೆ 2.30, 2.40 ಕೊಟ್ಟರೆ.
2.30, 2.40 ಕೊಟ್ಟರೆ ಗಾಡಿ ಕೊಡ್ತೀರಾ? ಲೋನ್ ಕಂಟಿನ್ಯೂ ಮೇಲೆ ಫುಲ್ ಕ್ಯಾಶ್ ಆದರೆ 4.60 ಫೈನಲ್ ಅಲ್ಲ?
ಹಾಂ ಸರ್. ಹಾಂ. ಹಾಂ ಸರ್, 4.60 ಸರ್.
4.60 ಫೈನಲ್. ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.
Thank you ಅಣ್ಣ.
ಹಾಂ.